ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ನೋಡಿ ರೆಡ್ ಅಂಡ್ ರೆಡ್ ಹಾಕಿದ್ದೀನಿ. ಯಾಕೆಂದ್ರೆ ನವರಾತ್ರಿಯ ಎರಡನೇ ದಿನ. ಇವತ್ತಿನ ಬಣ್ಣ ಬಂದು ರೆಡ್, ಅದಕ್ಕೆ ರೆಡ್ ಹಾಕೊಂಡಿದ್ದೀನಿ. ರೆಡ್ ಕಲರ್ ಓಲೆಲ್ಲ ಹಾಕೊಂಡಿದ್ದೀನಿ. ಬಳೆ ಎಲ್ಲ ಹಾಕಿಲ್ಲ, ಹುಡ್ಕಕ್ಕೆ ಟೈಮ್ ಇಲ್ಲ ಅಂದ್ಬಿಟ್ಟು ಬಳೆ ಎಲ್ಲ ಏನು ಹಾಕಿಲ್ಲ. ಆಮೇಲೆ ನೆನ್ನೆ ಅಖಂಡ ದೀಪ ಹಚ್ಚಿದ್ನಲ್ಲ, ಸ್ವಲ್ಪ ಏನಾಗಿಲ್ಲ, ಉರಿತಾ ಇದೆ ದೇವ್ರ ದಯೆಯಿಂದ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಏನಾಗುತ್ತೋ ಏನೋ, ಆರುತ್ತೋ ಇರುತ್ತೋ ಅಂತ ತುಂಬ ಟೆನ್ಷನ್ ಆಗಿತ್ತು. ಸದ್ಯ ಏನಿಲ್ಲ, ಅದು ಹಚ್ಚಿ ಉರಿಯುತ್ತೆ, ಏನಾಗಲ್ಲ. ನೋಡಿ, ದೊಡ್ಡ ದೀಪನೇ ಹಚ್ಚಿದ್ದೀನಿ. ಆದರೆ ಸಣ್ಣ ಉರಿ ಮಾಡಿದ್ರೆ ಸಾಕು, ಅದು 2 ದಿನ ಬೇಕಾದ್ರೆ ಉರಿಯುತ್ತೆ. ಎಣ್ಣೆನೂ ನೆನ್ನೆ ಹಾಕಿದ ಎಷ್ಟೈತೋ ಅಷ್ಟೇ ಐತೆ, ಒಂದು ಸ್ವಲ್ಪನೂ ಖಾಲಿ ಆಗಿಲ್ಲ. ಒಂದು ಸ್ವಲ್ಪ ಖಾಲಿ ಆಗಿದೆ, ಇನ್ನೊಂದು ಸ್ವಲ್ಪ ನಾನು ಇವತ್ತು ಹಾಕ್ತೆ ಪೂಜೆ ಮಾಡಿ. ದೇವ್ರಿಗೂ ಎಲ್ಲ ಇವತ್ತು ರೆಡ್ ಕಲರ್ ಹೂವನ್ನೇ ಇಟ್ಟು, ಇವತ್ತಿನ ಬಣ್ಣ ಬಂದ ರೆಡ್ ಅಲ್ವಾ, ಅದಕ್ಕೆ ರೆಡ್ ಕಲರ್ ಹೂವನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ಬೇಕು, ನೆನ್ನೆನೂ ಹೋಗಿ ಬಂದೆ. ಸಿಕ್ಕಾಪಟ್ಟೆ ಮಳೆ ಇತ್ತು, ಅದರಲ್ಲೂ ಹೋಗಿ ಇನ್ನೇನು ಮಾಡೋದು, ದೀಪ ಹಚ್ಬೇಕಲ್ಲ ಅಂದ್ಬಿಟ್ಟು ಹೋಗಿ ಹಚ್ಬಿಟ್ಟು ಬಂದೆ. ರಾತ್ರಿ 8 ಗಂಟೆಗೇನೋ ಹೋಗಿ ರಾತ್ರಿ 9:30 ಮನೆಗೆ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಜನ ಇದ್ದರು. ಸೊ ಅಂದರೆ ಪೂಜೆ ಎಲ್ಲ ಸಖತ್ತಾಗಿತ್ತು. ನಾನು ಸ್ಟೋರಿಲಿ ಹಾಕಿದ್ದೀನಿ ನೋಡಿ, ಆ ದೇವಿನ ಹೆಂಗೆ ರೆಡಿ ಮಾಡಿರೋ ಅಂತ. ಇದಾಗಿತ್ತು ಫ್ರೆಂಡ್ ನನ್ನ ಪುಟ್ಟ ವ್ಲಾಗು. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡಿ, ಓಕೆನಾ? Thank you, bye. ಎಲ್ಲರಿಗೂ ಒಳ್ಳೇದು ಮಾಡಲಿ. ನವರಾತ್ರಿಯ ದುರ್ಗಾದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ. Thank.